ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಾಗತಿಕ ಲಿಂಗಾಯತ ಮಹಾಸಭಾ ಕೊಳ್ಳೇಗಾಲ ಘಟಕ ಹಾಗೂ ಬಸವಪರ ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಇದೇ ತಿಂಗಳು ಇಪ್ಪತ್ತೇಳು ಮಂಗಳವಾರ ದಿನ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀ ಗುರುಮಲ್ಲೇಶ್ವರ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಕಾರ್ಯಕ್ರಮವನ್ನು ಇದೇ ತಿಂಗಳು ಇಪ್ಪತ್ತೇಳರ ಮಂಗಳವಾರ ಶ್ರೀ ಕೊಂಗುವೀರೇಗೌಡರ ಹಾಸ್ಟೆಲ್ ಗುರುಮಲ್ಲೇಶ್ವರ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಬೇಲೂರು ಮಠಾಧ್ಯಕ್ಷರಾದ ಮಹಂತ ಸ್ವಾಮಿಗಳವರು ಹಾಗೂ ಸಾಲೂರು ಬೃಹನ್ ಮಠಾಧ್ಯಕ್ಷರಾದಂತಹ ಡಾಕ್ಟರ್ ಶ್ರೀ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳವರು ಹಾಗೂ ಉದ್ಘಾಟನೆಯನ್ನು ಮುಡುಗುಂದ ವಿರಕ್ತ ಮಠಾಧ್ಯಕ್ಷರಾದ ಶ್ರೀ ಶ್ರೀಕಂಠ ಸ್ವಾಮಿಗಳವರು ನಡೆಸಿಕೊಡಲಿದ್ದಾರೆ. ಬಸವಣ್ಣವರ ವಿಚಾರಧಾರೆಯಾಗಿ ಬಸವನುಡಿಯನ್ನು ಶರಶ್ಚಂದ್ರ ಸ್ವಾಮಿಗಳು ಮೈಸೂರು ಕುಂದೂರು ಮಠದ ಮಠಾಧ್ಯಕ್ಷರು ನುಡಿಯಲಿದ್ದಾರೆ. ಇದರ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಘಟಕದ ಗೌರವಾಧ್ಯಕ್ಷರಾದಂತಹ ಕಾಮಗೆರೆ ಪಟ್ಟದ ಮಠಾಧ್ಯಕ್ಷರಾದ ಮುಮ್ಮಡಿ ಶಾಂತ ಮಲ್ಲಿಕಾರ್ಜುನ ಸ್ವಾಮಿಗಳವರು ಇದರ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಇದರ ಈ ಕಾರ್ಯಕ್ರಮ ದಿವ್ಯ ಸಮ್ಮುಖವನ್ನು ಸಮ್ಮುಖದಲ್ಲಿ ಗುಂಡೇಗಲ ಪಟ್ಟದ ಮಠಾಧ್ಯಕ್ಷರ ಮಲ್ಲಿಕಾರ್ಜುನ ಸ್ವಾಮಿಗಳವರು ಹಾಗೂ ಚಿಲುಕವಾಡಿ ಮಠದ ಇಮ್ಮಡಿ ಗುರುಲಿಂಗ ಸ್ವಾಮಿಗಳವರು, ಕೊಂಡ್ರಮ ಮಠದ ಪ್ರಸನ್ನ ಮಲ್ಲಿಕಾರ್ಜುನ ಸ್ವಾಮಿಗಳವರು, ಕುಂತೂರು ಮಠದ ಶಿವಪ್ರಭು ಸ್ವಾಮಿಗಳವರು ಹಾಗೂ ಚಿಕ್ಕಿಂದೋಡಿ ಮಠದ ಬಾಲಸರಕ್ಷರ ಸ್ವಾಮಿಗಳವರು, ಆಲಳ್ಳಿ ಮಠದ ಬಸಪ್ಪ ಸ್ವಾಮಿಗಳವರು ಹಾಗೂ ದಾಸೋಹ ಮಠದ ಕೊಳ್ಳೇಗಾಲ ದಾಸೋಹ ಮಠದ ಶಿವಪ್ಪ ಸ್ವಾಮಿಗಳವರು ಹಾಗೂ ತಾಲೂಕಿನ ಎಲ್ಲ ದಾಸೋಹ ಮಠ ಶ್ರೀಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ. ಇದರ ಉಪಸ್ಥಿತಿಯಲ್ಲಿ ನಮ್ಮ ಅನೂರು ತಾಲೂಕಿನ ಮಾಜಿ ಶಾಸಕರಾದಂತಹ ಪರಿಮಳ ನಾಗಪ್ಪ ನಾಗಪ್ಪ ಅವರು ಇದರಲ್ಲಿ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಚಾಮುಲ್ ಅಧ್ಯಕ್ಷರಾದಂತಹ ನರಸಿಂಹಣ್ಣ ಅವರು ಇರ್ತಾರೆ. ನಿಶಾಂತ್ ಅವರು ಯುವ ಮುಖಂಡರು, ಇವರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಈ ತಾಲೂಕಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಇಒ ಗುರುಶಾಂತಪ್ಪ ಬೆಳ್ಳೊಡ್ಡಗ್ಗಿ ರವರು ಹಾಗೂ ಉಪನಿರೀಕ್ಷಕರಾದಂತಹ ಸುಪ್ರೀತ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಜೊತೆಗೆ ನಮ್ಮ ಜಿಲ್ಲಾ ಗೌರವಾಧ್ಯಕ್ಷರಾದಂತಹ ಕಾಳಿಹುಂಡಿ ಗುರುಸಮಣ್ಣ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹೀಗಾಗಿ ಈ ಮೂಲಕ ನಿಮ್ಮ ಮೂಲಕ ತಾಲೂಕಿನ ಎಲ್ಲ ಬಸವಪರ ಸಂಘಟನೆಗಳನ್ನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಾಗಿ ಎಲ್ಲ ತಾಲೂಕಿನ ಬಸವಪರ ಸಂಘಟನೆಗಳ ಅಧ್ಯಕ್ಷರು ಪದಾಧಿಕಾರಿಗಳಲ್ಲಿ ಮನವಿ ಮಾಡುತ್ತಾ ಎಲ್ಲ ಈ ತಾಲೂಕಿನ ಎಲ್ಲ ಗ್ರಾಮಗಳ ಯಜಮಾನರು, ಗೌಡರು, ಮುಖಂಡರುಗಳನ್ನ ಈ ಮೂಲಕ ನಾವು ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಶರಣ ಶರಣ.
ಈ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ಶಕ್ತಿ ಮೀರಿ ಎಲ್ಲರಿಗೂ ತಲುಪಿಸಲು ಪ್ರಯತ್ನ ಪಟ್ಟಿದ್ದೇವೆ.
ಆ, ಯಾರಿಗೆ ತಲುಪಲಿದರೂ ಪರವಾಗಿಲ್ಲ, ಬಸವ ಬಸವ ತತ್ವವನ್ನು ಪಾಲಿಸತಕ್ಕಂಥ ಪ್ರತಿಯೊಬ್ಬ ಶರಣ ಶರಣೆಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೀವಿ. ಕಾರ್ಯಕ್ರಮದ ಉದ್ದೇಶ, ನಾವು ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಮಹಿಳಾ ಮತ್ತು ಮಕ್ಕಳಿಗೆ ಹೆಚ್ಚಿನ ರೀತಿಯಲ್ಲಿ ತಲುಪಬೇಕು ಅನ್ನುವ ಕಾರಣದಿಂದ ಈ ಕಾರ್ಯಕ್ರಮವನ್ನು ಆ, ಮಾಡ್ತಾ ಇದ್ದೀವಿ. ಆ ಕಾರಣದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮಹಿಳಾ ಒಕ್ಕೂಟಗಳು, ಮಹಿಳಾ ಸಂಘಗಳು ಮತ್ತು ಇನ್ನಿತರ ಆ, ಸಂಘ ಸಂಸ್ಥೆಗಳು, ಬಸವಾದಿ ಶರಣರು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಅವರ ಮಕ್ಕಳನ್ನು ಸುಧಾ ಈ ಕಾರ್ಯಕ್ರಮಕ್ಕೆ ಕರ್ಕೊಬಂದು ಅವರಿಗೆ ಬಸವಣ್ಣನವರನ್ನ ನುಡಿಯನ್ನ ಕೇಳಿಸ್ತಕ್ಕ ಕೇಳಿಸಿ ಅವ್ರಿಗೂ ಬಸವಣ್ಣನವರ ಬಗ್ಗೆ ತಿಳಿವಳಿಕೆ ಬರುವಂತ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.